ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಪಿ ಡಿ ಒ ಎಕ್ಸಾಮ್ ಆಗಲಿ, ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, group C, F D A ಆಗಲಿ, ಕೆ ಎಸ್ ಎಲ್ಲ ಪರೀಕ್ಷೆಗಳಿಗೆ ಒಂದು ಕ್ವಶನ್ ಅಂತೂ ವಿಟಮಿನ್ಗಳ ಮೇಲೆ ಕೇಳೇ ಕೇಳ್ತಾನೆ. ವಿಟಮಿನ್ ಕೊಟ್ಟು ಈ ವಿಟಮಿನಿಂದ ಯಾವ ಕಾಯಿಲೆ ಬರುತ್ತದೆ, ಈ ವಿಟಮಿನ್ ಕೊರತೆಯಿಂದ ಯಾವ ಕಾಯಿಲೆ ಬರುತ್ತದೆ, ಹೀಗೆಲ್ಲ ಕ್ವಶನ್ ಕೇಳ್ತಾ ಬರ್ತಾನೆ. ಯಾವುದೇ ಎಕ್ಸಾಮ್ ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿರಿ, ವಿಟಮಿನ್ಗಳ ಬಗ್ಗೆ ಒಂದು ಕ್ವಶನ್ ಕೇಳೇ ಕೇಳಿರ್ತಾನೆ. ಆದ್ದರಿಂದ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಒಂದು ಕ್ವ ಒಂದು ಪ್ರಶ್ನೆ ಅಂತೂ ನಿಮಗೆ ಪಕ್ಕಾ ಬರುತ್ತೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ವಿಟಮಿನ್ ಎ, ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. P C, P S I, group C ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ವಿಟಮಿನ್ ಎ ಇದು ಇರುಳುಗುರುಡುತನ. ವಿಟಮಿನ್ ಎ ಕೊರತೆಯಿಂದ ಇರುಳುಗುರುಡುತನ ಅಂದರೆ ಕಲರ್ ಬ್ಲೈಂಡ್ನೆಸ್ ಅಂತೀವಲ್ಲ, ಆ ಥರ ಇರುಳು ಗುರುಡುತನ. ನಂತರ vitamin B one, vitamin B ಒನ್ನಿಂದ beriberi, vitamin B one beriberi, ಇದು ಕೂಡ ಕ್ವಶನ್ ಕೇಳಿದ್ದಾನೆ. ವಿಟಮಿನ್ ಬಿ ಒನ್ನಿಂದ ಬೇರಿ ಬೇರಿ ರೋಗ ಬರುತ್ತೆ, ಇದು ನೆನಪಿರಲಿ. ನಂತರ vitamin B two, vitamin B two ಇಂದ ವಿಟಮಿನ್ ಬಿ ಟು ಇಂದ ಚರ್ಮ ಬಿರುಕು. ಮನುಷ್ಯನ ದೇಹದಲ್ಲಿ ದೇಹದ ಮೇಲೆ ಚರ್ಮ ಒಂಥರ ಬಿರುಕು ಕಡ್ದಂಗೆ ಆಗುತ್ತೆ, ಅದು ವಿಟಮಿನ್ ಬಿ ಟು. ನಂತರ ವಿಟಮಿನ್ ಬಿ ತ್ರೀಯಿಂದ pellagra, vitamin B three pellagra. ಇದನ್ನೆಲ್ಲ ಹೊಂದಿಸಿ ಬರೀಲಿ ಕ್ವಶನ್ ಕೇಳ್ತಾ ಬರ್ತಾನೆ. ಯಾವುದೇ ಎಕ್ಸಾಮ್ ನೋಡ್ರಿ ನೀವು, ಕೆ ಎಸ್ ಎಕ್ಸಾಮ್ ಆಗಲಿ, ಗ್ರೂಪ್ ಸಿ ಎಲ್ಲ ಎಕ್ಸಾಮಲ್ಲಿ ಹೊಂದಿಸಿ ಬರೀಲಿ ಕ್ವಶನ್ ಕೇಳ್ತಾ ಬರ್ತಾನೆ, ಇಲ್ಲಾಂದರೆ ಡೈರೆಕ್ಟ್ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ಇಷ್ಟೆಲ್ಲ ವಿಚಾರಗಳು ನೆನಪಿರಲಿ. ನಂತರ vitamin B six, vitamin B ಸಿಕ್ಸಿಂದ ಚರ್ಮ ರೋಗ. ವಿಟಮಿನ್ ಬಿ ಸಿಕ್ಸ್ ಕೊರತೆಯಿಂದ ನಮಗೆ ಚರ್ಮ ರೋಗ ಉಂಟಾಗುತ್ತದೆ. ಇದು ಕ್ವಶನ್ ಕೇಳಿದ್ದಾನೆ ಭಾಳ ಸಲ ಎಕ್ಸಾಮ್ ಇರಲಿ. Next vitamin B B nine, vitamin B nine haemoglobin ಕೊರತೆ. ವಿಟಮಿನ್ ಬಿ ನೈನಿಂದ ಹಿಮೋಗ್ಲೋಬಿನ್ ಕೊರತೆ ಆಗುತ್ತದೆ. ಇದಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ವಿಟಮಿನ್ ಬಿ ಯಾವುದಕ್ಕೆ ಸಂಬಂಧಿಸಿ ಅಂತ ಕೇಳಿದರೆ ಅದು ಹಿಮೋಗ್ಲೋಬಿನ್ ಕೊರತೆ, ನೆನಪಿರಲಿ. ನಂತರ ವಿಟಮಿನ್ ಬಿ ಟ್ವೆಲ್ ರಕ್ತಹೀನತೆ, ವಿಟಮಿನ್ ಬಿ ಟ್ವೆಲ್ ರಕ್ತಹೀನತೆ, ವಿಟಮಿನ್ ಬಿ ಟ್ವೆಲ್ ರಕ್ತಹೀನತೆ ನೆನಪಿರಲಿ. ವಿಟಮಿನ್ ಬಿ ಟ್ವೆಲ್ ಯಾವುದಕ್ಕೆ ಸಂಬಂಧಿಸಿ ಅಂತ ಲಾಸ್ಟ್ ಟೈಮ್ ಕೆ ಎಸ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ, ಅದು ರಕ್ತಹೀನತೆ, ವಿಟಮಿನ್ ಬಿ ಟ್ವೆಲ್ ರಕ್ತಹೀನತೆ. ನಂತರ vitamin C, vitamin C scurvy ರೋಗ. ವಿಟಮಿನ್ ಸಿ ಸ್ಕರ್ವಿ ರೋಗಕ್ಕೆ ಸಂಬಂಧಿಸಿದೆ, ನೆನಪಿರಲಿ. ವಿಟಮಿನ್ ಸಿ ಸ್ಕರ್ವಿ ರೋಗ. ನಂತರ ವಿಟಮಿನ್ ಡಿ, ವಿಟಮಿನ್ ಡಿ ಯಾವುದಕ್ಕೆ ಸಂಬಂಧಿಸಿದ ಕ್ವಶನ್ ಕೇಳಿದರೆ ರಿಕೆಟ್ಸ್, ರಿಕೆಟ್ಸ್ ವಿಟಮಿನ್ ಸಿ ನಾವು ಸಾಮಾನ್ಯವಾಗಿ ಸಣ್ಣ ಮಕ್ಕಳಲ್ಲಿ ಕಂಡುಬರುತ್ತದೆ ಇದು rickets. Vitamin D, vitamin D rickets ನೆನಪಿರಲಿ. ನೆಕ್ಸ್ಟ್ ವಿಟಮಿನ್ ಇ, ಇದನ್ನಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ವಿಟಮಿನ್ ಇ ಬಂಜೇತನ, ವಿಟಮಿನ್ ಇ ಬಂಜೇತನಕ್ಕೆ ಸಂಬಂಧಿಸಿದೆ, ನೆನಪಿರಲಿ. ವಿಟಮಿನ್ ಇ ಬಂಜೇತನ.
ಅದೇ ರೀತಿ ವಿಟಮಿನ್ ಕೆ, ವಿಟಮಿನ್ ಕೆ ರಕ್ತ ಹೆಪ್ಪುಗಟ್ಟುವಿಕೆ, ವಿಟಮಿನ್ ಕೆ ರಕ್ತ ಹೆಪ್ಪುಗಟ್ಟುವಿಕೆ ನೆನಪಿರಲಿ. ವಿಟಮಿನ್ ಕೆ ಅಂತ ಕೇಳಿದರೆ ರಕ್ತ ಹೆಪ್ಪುಗಟ್ಟುವಿಕೆ. ಇಷ್ಟೆಲ್ಲ ವಿಚಾರಗಳು ನೀವು ವಿಟಮಿನ್ ಬಗ್ಗೆ ತಿಳಿದಿರಲೇಬೇಕು. ಯಾವುದೇ ಎಕ್ಸಾಮ್ ಬರ್ರಿ, ಒಂದು ಕ್ವಶನ್ ಕೇಳಿ ಕೇಳಿರ್ತಾನೆ ವಿಟಮಿನ್ ಬಗ್ಗೆ. ಆದ್ದರಿಂದ ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಹಿಂದಿನ ತರಗತಿಗಳನ್ನು ನೋಡಿಲ್ಲ, ದಯವಿಟ್ಟು ಎಲ್ಲ ತರಗತಿಗಳನ್ನು ನೋಡಿ, ನಿಮಗೆ ಎಲ್ಲ ಎಕ್ಸಾಮ್ಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತೆ ಮುಂದಿನ ಕ್ಲಾಸಲ್ಲಿ ಸಿಗೋಣ. ದಯವಿಟ್ಟು ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ Telgrm link ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ.